ಕಲದಲ್ಲಿ ಪೂರ್ವಜರು ತಪ ಮಾಡಿ ನೀಡಿದಳು ದರ್ಶನವ ತಾಯಿಯು ಬಂದು ಮಾನವನ ಕಷ್ಟಗಳ ಪರಿಹಾರ ಮಾಡಲು ನೀತಿ ಹರೆಗೆ ಬಂದು ನೆಲೆಸು ಎದು ಬೇಡಿದರದು ಆ ಗೊಲವಿನಲ್ಲಿ ನಗು ನಗು ನುಡಿದಳುವ ಶ್ರೀಮಾತ ಬರುವೆ ನಾನು ಮಗು ನಿಲ್ನ ಜೊತೆಯಲ್ಲಿ ನಡೆದರು ತಾಯಿ ಹೆಜ್ಜೆ ಗೆಜ್ಜೆನಾದ ನಿಲ್ಲ ತವಕ ಮನದಲ್ಲಿ ಎಂದು ಎಂದೂ ತಿರುವಿನೋದೆ ಶಿಲೆಯಾದಳು ಕ್ಷಣದಲ್ಲಿ ಯಾ ದೇವೀ ಸರ್ವಭೂತು ರೂಪೇಣ ನಮೋ ತಿರುಗಿ ನೋಡ್ದ ಕಾರಣದೇ ನಿಂತೆ ಏನು ಹೇಳುವಿ ಎಂದು ತಾಯ ಕೇಳಿದರು ಮನದಲ್ಲಿ ತಾಯಿ ಆಗ ಹೇಳಿದಳು ಅದಕ್ಕೆ ಉಂಟು ಕಾರಣವು ತಪ್ಪು ನಿನ್ನದಲ್ಲ ಮಗನೆ ಮರುಗದಿರೆಂದು ಈ ನೆಲದೊಳಗೆ ಹಸುರ ಬಲ ಕುಣಿಬಿಹುದು ಮನದಲ್ಲಿ ನಿಗ್ರಹಿಸಿ ಸಲಾವೆ ಮಗುವಿಯನು ನೀಲನಗೆ ಗುಡಿ ಕಟ್ಟಿ ಸ್ಥಾಪ ಶಿಲೆಯಲ್ಲಿ ಜನರನ್ನು ರಕ್ಷಿಸಲು ಇರುವೆನು ಕಟಿದಲು ಗುಡಿಯನು ಇತರ ಶಿಲೆಯನ್ನು ಆ ಕ್ಷಣಗಳಿಂದ ಭಕ್ತ ಜನಕ್ಕೆ ಬರಮಳೆಯು ಇದೆ.